ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನೀರನೆ ಪ್ರಾಂತ್ಯದ ನಾಯಕನಾಗಿದ್ದಂತಹ ಮೆನೆಪ್ಟ ಮೆಂಫಿಸ್ಗೆ ಬರ್ತಾನೆ. ಅಲ್ಲಿ ಅಮಾತ್ಯನ ಭೇಟಿ ಆಗತ್ತೆ. ಉದ್ಯಾನವನದಲ್ಲಿ ಎಲ್ಲ ಕಡೆನೂ ಸುತ್ತಕೊಂಡು ಬಂದ ಮೇಲೆ ಅಮಾತ್ಯ ಇವನನ್ನು ನೋಡಲಿಕ್ಕೆ ಅಂತ ಸಮಯವನ್ನು ಕೊಡ್ತಾನೆ. ಇವನು ಹೋದಾಗ ಅತಿಥಿ ಗೃಹದಲ್ಲಿ ಎಲ್ಲ ಅನುಕೂಲ ಆಗಿದೆಯಾ ಅಂತ ಕೇಳಿದಾಗ ಹ್ಞೂ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಹೊರಗಡೆ ಹೋಗಿ ನೋಡ್ಕೊಂಡ್ಬಂದ ಹಿರಿಯ ಲಿಪಿಕಾರ ಕಿವಿಯಲ್ಲಿ ಏನೋ ಹೇಳ್ತಾನೆ. ಅಂದರೆ ಅಮಾತ್ಯನ ಕಿವಿಯಲ್ಲಿ ಏನೋ ಹೇಳ್ತಾನೆ. ಬರಲಿ, ಮಾತಾಡಿ ಕಳಿಸ್ಬಿಡೋಣ ಅಂತ ಅಮೆರಬ್ಬ ಹೇಳ್ತಾನೆ. ಅಮೆರಬ್ಬ ಅಂದರೆ ಇಲ್ಲಿ ಅಮಾತ್ಯ ಅಥವಾ ಮಂತ್ರಿಯಾಗಿದ್ದವನು. ಹೊರಗಡೆ ಒಂದು ಗುಂಪು ಸೇರ್ಕೊಂಡಿರೋದು ಮೆನಪ್ಟಾಗೆ ಕೂತಲ್ಲೇ ಕಾಣಿಸ್ತಾ ಇರುತ್ತೆ. ಆ ಗುಂಪಿಗಿಂತ ಇನ್ನೂ ಸ್ವಲ್ಪ ದೂರದಲ್ಲಿ ತನ್ನ ಪರಿವಾರದವರೆಲ್ಲ ಇದ್ದಾರಾ ಅಂತ ಇವನಿಗೆ ಅನಿಸುತ್ತೆ. ಆಗ ಸೆನೆಬ್ ಅಂದರೆ ಲಿಪಿಕಾರ ಇರ್ತಾನಲ್ಲ, ಅವನೇನು ಮಾಡ್ತಾನೆ, ತನ್ನ ಸೇವಕನಿಗೆ ಹೇಳ್ತಾನೆ, ಪ್ರವಾಸಿಗಳ ಅಧಿಕಾರಿಯನ್ನು ಕರಿ ಅಂತ ಹೇಳ್ಬಿಟ್ಟು. ಸರಿ, ಪ್ರವಾಸಿಗಳ ಅಧಿಕಾರಿಯವರು ಸನ್ನಿಧಿಗೆ ಬರಬೇಕು ಅಂತ ಅಪ್ಪಣೆ ಆಗಿದೆ ಅಂತ ಹೇಳ್ಬಿಟ್ಟು ಬಾಗಿಲ ಹತ್ರ ಹೋಗ್ಬಿಟ್ಟು ಆ ಸೇವಕ ಹೇಳ್ತಾನೆ. ಆ ಅಧಿಕಾರಿ ಒಳಗಡೆಗೆ ಬರ್ತಾನೆ. ವೇದಿಕೆಗೆ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಪೆರೋನ ಸಂಪತ್ತು ವರ್ಧಿಸಲಿ ಅಂತ ಹೇಳಿಬಿಟ್ಟು ಅಮಾತ್ಯನಿಗೆ ತಲೆಬಾಗಿ ನಮಸ್ಕಾರ ಮಾಡ್ತಾನೆ. ಏನು ಏನು ಕೊನ್ಸು ಅಂತ ಕೇಳ್ತಾನೆ. ಕೊನ್ಸು ಅಂತನ್ನವನು ಅವನು ಪ್ರವಾಸದ ಪ್ರವಾಸಿಗಳ ಅಧಿಕಾರಿಯಾಗಿರ್ತಾನೆ. ಆ ಅಧಿಕಾರಿ ಅಮಾತ್ಯನಿಗೆ ಬಹಳ ಹೆದರ್ಕೊತ ಇರ್ತಾನೆ. ಹೆದರ್ಕೊಂಡು ಹೆದರ್ಕೊಂಡು ಒಂದೊಂದೇ ಪದವನ್ನು ನುಂಗೋ ಹಾಗೆ ಅವಸರ ಅವಸರವಾಗಿ ಏನೋ ಹೇಳ್ತಾನೆ. ರಾಜಧಾನಿಗೆ ಬರೋ ಪ್ರವಾಸಿಗಳಿಗೆ ಊಟಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಭೋಜನ ಗೃಹಗಳಲ್ಲಿ ಗೋಧಿ ಮತ್ತು ಯವೆಯ ದಾಸ್ತಾನು ಸಾಕಷ್ಟಿಲ್ಲ. ಕುಯ್ಲಾಗಿ ಹೊಸ ಧಾನ್ಯ ಬರೋವರೆಗೂ ಗೋಧಿ ಪೂರೈಕೆಗೆ ಏನಾದರೂ ಮಾಡಬೇಕು ಅಂತ ಕೇಳ್ಕೊಳಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಅಮಾತ್ಯ ಹೇಳ್ತಾನೆ, ಒಳ್ಳೆಯದು, ರಾಜಕಣದಲ್ಲಿ ಸಾಕಷ್ಟು ಆಹಾರ ಧಾನ್ಯ ಇದೆ, ಅದನ್ನು ಬಿಡುಗಡೆ ಮಾಡಲಿಕ್ಕೆ ನಾನು ಆದೇಶ ಕೊಡ್ತೀನಿ ಅಂತೇಳಿ ಹೇಳ್ತಾನೆ. ಅಲ್ಲಿದ್ದಂತಹ ಒಬ್ಬ ಇನ್ನೊಬ್ಬ ಲಿಪಿಕಾರ ಅಮಾತ್ಯನ ಉತ್ತರವನ್ನು ಬರ್ಕೊಳ್ತಾನೆ. ಇನ್ನೊಬ್ಬ ಕಣಜದ ಅಧಿಕಾರಿಗೆ ನೀಡಬೇಕಾದ ಆದೇಶವನ್ನು ಕೂಡ ಅಣಿಗೊಳಿಸ್ತಾನೆ. ಅಂದರೆ ಯಾವುದನ್ನು ಬಾಯಿ ಮಾತಲ್ಲಿ ಹೇಳೋ ಹಾಗಿಲ್ಲ, ಪ್ರತಿಯೊಂದನ್ನು ಲಿಖಿತ ರೂಪದಲ್ಲಿ ಅಲ್ಲಿ ಸಿದ್ಧವಾಗಿ ಇಡಬೇಕು. ಹಾಗಾಗಿ ದೊರೆ ಅಥವಾ ಪೆರೋ ಆಗಲಿ ಅಥವಾ ಅಮಾತ್ಯ ಅಮೆರಬ್ಬ ಆಗಲಿ ಯಾರೇ ಆಗಲಿ ಅವರು ಏನು ಹೇಳಬೇಕು ಅಂತ ಇರ್ತಾರೋ ಅದನ್ನು ಬರ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಲಿಪಿಕಾರರು ಅಂತೇಳಿ ಇರ್ತಾರೆ. ಅವರು ಈ ಪ್ರವಾಸಿಗಳ ಅಧಿಕಾರಿಗಳಿಗೆ ಗೋಧಿ ಧಾನ್ಯ ಇತ್ಯಾದಿನ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನು ಕೂಡ ಬರೀತಾರೆ. ಪ್ರವಾಸಿಗಳ ಅಧಿಕಾರಿ ಇನ್ನೊಮ್ಮೆ ಪೆರೋನ ಸಂಪತ್ತು ವರ್ಧಿಸ್ಲಿ ಅಂತ ಹೇಳಿಬಿಟ್ಟು ಅಮಾತ್ಯನಿಗೆ ವಂದಿಸಿ ನಾಲ್ಕು ಹೆಜ್ಜೆ ಹಿಂದಕ್ಕೆ ಸರಿತಾನೆ. ಆ ನಂತರ ವೇದಿಕೆಗೆ ಬೆನ್ನು ಹಾಕಿ ಹೊರಟು ಹೋಗ್ತಾನೆ. ಆ ನಂತರ ಬಂದವನು ಒಳನಾಡಿನ ಸಾರಿಗೆ ಅಧಿಕಾರಿ. ಅವನ ಹೆಸರು ಕೂಡ ಅಮಾತ್ಯನಿಗೆ ನೆನಪಿದ್ದೇ ಇರುತ್ತೆ. ಬಹಳಷ್ಟು ಸಾರಿಗೆ ನೀಲ ನದಿಯಲ್ಲೇ ಆದರೂ ಕೂಡ ಒಳನಾಡಲ್ಲೂ ಕೂಡ ಅಷ್ಟಿಷ್ಟು ಹೇರು ಸಾಗಣೆಗಳು ಕತ್ತೆಗಳ ಮೇಲೆ ನಡೀತಾ ಇರುತ್ತೆ. ದೇಶದ ಎಲ್ಲ ಕತ್ತೆಗಳಲ್ಲಿ ಐದರಲ್ಲಿ ಒಂದು ಭಾಗ ಈ ಪ್ರಭುತ್ವಕ್ಕೆ ಸೇರಿದ್ದು ಅಂತೇಳಿ ಇರುತ್ತೆ. ಆ ಪ್ರಾಣಿ ಕಂದಾಯದ ವಸೂಲಿ ತೃಪ್ತಿಕರವಾಗಿ ಆಗದೆ ಪ್ರಭುತ್ವದ ಸಾರಿಗೆಗೆ ಸಾಕಷ್ಟು ಕತ್ತೆಗಳು ದೊರೆಯದೆ ತೊಂದರೆ ಆಗಿರುತ್ತೆ. ಅಂದರೆ ಎಲ್ಲಿ ಏನಿರುತ್ತೋ ಅದರಲ್ಲಿ ಒಂದು ಭಾಗ ರಾಜನಿಗೆ ಸೇರಬೇಕು ಅಂತೇಳಿ ಇರುತ್ತೆ. ಜನಗಳು ತಾವು ಸಾಕೊಂಡಿದ್ದ ಕತ್ತೆಗಳಲ್ಲೂ ಕೂಡ ಐದು ಕತ್ತೆ ಇದ್ದರೆ ಒಂದು ಕತ್ತೆಯನ್ನು ರಾಜನಿಗೆ ಹೋಗಿ ಒಪ್ಪಿಸ್ಲೇಬೇಕಾಗಿರುತ್ತೆ. ಆದರೆ ಸಾಕಿದವ್ರಿಗೆ, ಅದನ್ನು ಬೆಳೆಸಿದವ್ರಿಗೆ ಅದನ್ನು ಕೊಡಲಿಕ್ಕೂ ಒಂದು ಸ್ವಲ್ಪ ಸಂಕಟ ಇದ್ದೇ ಇರುತ್ತಲ್ವ. ಈಗ ಟ್ಯಾಕ್ಸ್ ಪೂರ್ತಿ ಕಟ್ಟಬೇಕು ಅಂತ ಕಟ್ಟಕ್ಕೆ ಬೇಜಾರು ಮಾಡ್ಕೊಳ್ಳಲ್ವ ನಾವುಗಳು? ಅದೇ ಥರ ಕತ್ತೆಗಳು ಸಾಕಷ್ಟು ಇಲ್ಲ ಅಂತ ಹರಕೆ ಮಾಡಿಕೊಂಡಿದ್ದೆ, ನೆನಪಿಸೋಣ ಅಂತ ಬಂದೆ ಅಂತ ಹೇಳಿಬಿಟ್ಟು ಒಳನಾಡಿನ ಸಾರಿಗೆ ಅಧಿಕಾರಿ ಹೇಳ್ತಾನೆ. ಅಮಾತ್ಯಂಗೆ ನಿರಿಗೆ ಕಟ್ಟಕ್ಕೆ ಶುರು ಆಗುತ್ತೆ ಹಣೆಗಳು. ಅಂದರೆ ಏನೋ ಯೋಚನೆ ಮಾಡೋವನ ಹಾಗೆ ಹಣೆಯನ್ನು ನೆರಿಗೆಗೊಳಿಸ್ತಾನೆ. ಆ ನಂತರ ಮಧ್ಯದ ಬೆರಳಿಂದ ಹಣೆಯನ್ನು ತೀಡ್ಕೊಳ್ತಾನೆ, ಹೇಳ್ತಾನೆ, ಕೊಯ್ಲಿಗೆ ಮುಂಚೆನೆ ಪ್ರಾಣಿ ಗಣತಿಗಳ ವರದಿಗಳು ಸಿದ್ಧ ಆಗುತ್ತೆ. ಮುಂದಿನ ಸಲ ಕಂದಾಯ ವಸೂಲಿಗೆ ಹೋಗಬೇಕಾದ್ರೆ ಅಥವಾ ಹೋದಾಗ ಬರಬೇಕಾದ ಕತ್ತೆ, ಹಸು, ಎತ್ತು ಎಲ್ಲವನ್ನು ವಶಪಡಿಸ್ಕೊಳ್ತೀವಿ. ಆಗ ನಿನ್ನ ಸಮಸ್ಯೆ ತಾನಾಗೆ ಬಗೆಹರಿಯುತ್ತೆ ಅಂತೇಳಿ ಹೇಳ್ತಾನೆ. ಅಂದರೆ ಈಗಾಗಲೇ ಮುಂಚೆ ಹೇಳಿದ್ನಲ್ಲ ಹಾಗೆ ಯಾರ ಹತ್ರ ಎಷ್ಟು ಪ್ರಾಣಿಗಳಿರುತ್ತೋ ಅದರಲ್ಲಿ ಐದರಲ್ಲಿ ಒಂದು ಭಾಗ ಪೆರೋಗೆ ಒಪ್ಪಿಸ್ಲೇಬೇಕು. ಅದು ಹಸು ಆಗಲಿ, ಎತ್ತಾಗಲಿ, ಕತ್ತೆ ಆಗಲಿ, ಏನಾದರೂ ಕೂಡ. ಅವನ ಮಾತಿಗೆ ಸಂತುಷ್ಟಗೊಂಡ ಒಳನಾಡಿನ ಸಾರಿಗೆ ಅಧಿಕಾರಿ ಹೊರಡ್ತಾನೆ. ಎಲ್ಲರೂ ಹೋದ ನಂತರ ಅಮೆರೆಬ್ ಅಂದರೆ ಅಮಾತ್ಯ ಮೆನಪ್ಟಾ ಜೊತೆಗೆ ಹೇಳ್ತಾನೆ, ಐಗುಪ್ತ ದೇಶದ ಸರ್ವಸ್ವನು ಪೆರೋನ ಸ್ವತ್ತು, ಅದು ಅದು ದೇವರಿಂದ ಅನುಗ್ರಹ ಮಾಡಲ್ಪಟ್ಟಿರೋದು. ಆದರೂ ಕೂಡ ದಯಾಮಯರಾದ ನಮ್ಮ ಪೆರೋಗಳು ಐದರಲ್ಲಿ ಒಂದು ಭಾಗ ಮಾತ್ರ ನನಗೆ ಸಾಕು ಅಂತ ಹೇಳ್ತಾರೆ. ಈ ದೇವರ ಭೂಮಿ ಬಲಾಢ್ಯ ಆಗಬೇಕು ಅಂದರೆ ಭಾರಿ ಸೈನ್ಯ ಬೇಕು. ಐದು ಜನದಲ್ಲಿ ಒಬ್ಬರು ಮಾತ್ರ ಯೋಧರಾದರೆ ಎಂಥ ದಂಡು ಸಿದ್ಧ ಮಾಡೋಕ್ಕೆ ಸಾಧ್ಯ? ನೀವೇನು ಹೇಳ್ತೀರಾ ಅಂತ ಕೇಳಿದಾಗ ಮೆನಪ್ಟ ಏನು ಮಾತಾಡಲ್ಲ, ಬರೀ ಮುಗುಳ್ನಗೆಯ ಉತ್ತರವನ್ನು ಕೊಡ್ತಾನೆ. ಅಮಾತ್ಯ ನಗ್ತಾನೆ ಹೇಳ್ತಾನೆ, ಮೌನ, ಮಾತಿನ ಮಿತ ಬಳಕೆ ಶ್ರೇಷ್ಠ ರಾಜನೀತಿಜ್ಞರ ಗುಣಗಳು, ನೀವು ಹಾಗೇ ಇದ್ದೀರಾ, ಇದಕ್ಕೇನು ಹೇಳ್ತೀರಾ ಅಂತ ಕೇಳಿದಾಗ ಈ ಸಲ ಸುಮ್ಮನೆ ಇರೋಕ್ಕೆ ಸಾಧ್ಯ ಆಗೋದಿಲ್ಲ ಮೆನಪ್ಟಾಗೆ. ಅವನು ಹೇಳ್ತಾನೆ, ನೋಡಿ, ನಾವು ನೀರಾನೆ ಪ್ರಾಂತ್ಯದ ಸರಳ ಜನ, ನಿಮ್ಮ ಹಾಗೆ ನಾವು ರಾಜನೀತಿ ಕುಶಲರ ಅಲ್ಲ ಅಂತ ಹೇಳಿದಾಗ ನೇರ ನಡತೆಯ ಸಾಮಾನ್ಯ ರೀತಿಯ ಜನ ಯಾರು ಈ ಮಾತನ್ನು ಇಲ್ಲಿ ವೇದಿಕೆ ಮೇಲೆ ಈ ಮೊದಲು ಹೇಳಿದ್ದು ಅಂತ ಆ ಅಮೆರೆಬ್ ನೆನೆಸ್ಕೋತಾನೆ. ತಕ್ಷಣ ನೆನಪಾಗತ್ತೆ, ಆ ಕೆಪ್ಟು ಅವನು ಜಾಣವರ್ತಕ, ನಿಯತ್ತಿನ ಮನುಷ್ಯ, ಅವನು ಹೇಳ್ದ ಅಂತ ಹೇಳ್ಬಿಟ್ಟು ಮೆನಪ್ಟ ಜೊತೆ ಅದನ್ನೇ ಹೇಳ್ತಾನೆ. ಕೆಪ್ಟು ಇದನ್ನೆಲ್ಲ ಹೇಳಿದ್ದ, ನಿಮ್ಮ ಸಮಾಚಾರ ನಮಗೆ ಸರಿಯಾಗಿ ಗೊತ್ತಾಗಿದ್ದೇನೆ ಅವನಿಂದ ಅಂತ ಹೇಳ್ತಾನೆ.
ಈ ಸಂವಾದ ನಡೀತಾ ಇರಬೇಕಾದ್ರೆ ಹಿರಿಯ ಲಿಪಿಕಾರ ಸದ್ದಿಲ್ಲದೆ ಹೊರಕ್ಕೆ ನುಸುಳ್ತಾನೆ. ಅಲ್ಲಿದ್ದವ್ರನ್ನ ನೋಡಿ ಮತ್ತೆ ಹಿಂತಿರುಗಿ ಬರ್ತಾನೆ. ಇನ್ನು ಯಾರಾದರೂ ಇದ್ದಾರಾ ಅಂತ ಕೇಳ್ತಾನೆ ಅಮೆರೆಬ್. ಇವನ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಸೆನೆಬ್ಗೆ ಸ್ವಲ್ಪ ಹಿಂಜರಿಕೆ ಆಗತ್ತೆ. ಅದನ್ನು ಕೇಳಿ ಅಮಾತ್ಯ ಕೇಳ್ತಾನೆ, ಯಾಕೆ ಹೆಸರು ಹೇಳಕ್ಕೆ ಏನಕ್ಕೆ ಸಂಕೋಚ, ಯಾರು ಬಂದಿರೋದು ಅಂತ ಕೇಳಿದಾಗ ನುಟ್ಮೋಸ್ ಅಂತ ಹೇಳ್ಬಿಟ್ಟು ಸೆನೆಬ್ ಹೇಳ್ತಾನೆ. ಅಂದರೆ ತಾನು ಅವನ ಹೆಸರು ಹೇಳಕ್ಕೆ ಯಾಕೆ ಹಿಂಜರಿದೆ, ಅದು ಸಕಾರಣವಾದದ್ದು ಅನ್ನೋದನ್ನ ತನ್ನ ಧ್ವನಿಯಲ್ಲಿ ತೋರಿಸ್ಕೋತಾನೆ. ನುಟ್ಮೋಸ್ ಇದ್ದಕ್ಕಿದ್ದ ಹಾಗೆ ಮೆನೆಪ್ಟಾನ ದೋಣಿ ನೀರಿನ ಒಳಗಡೆ ಇರ್ತಕ್ಕಂತಹ ಮರಳು ದಿನ್ನೆಯನ್ನ ತಗಲಿ ನಿಂತ್ಕೊಂತ ಅನ್ನೋ ಹಾಗೆ ಮೆನೆಪ್ಟಾಗೆ ಭಾಸ ಆಗತ್ತೆ. ಏಕೆಂದರೆ ನುಟ್ಮೋಸ್ ಅನ್ನೋನು ಈ ನೀರಾನೆ ಪ್ರಾಂತ್ಯದ ಒಬ್ಬ ಭೂಮಾಲೀಕ ಆಗಿರ್ತಾನೆ. ಅವರೆಲ್ಲರೂ ಈ ಮೆನೆಪ್ಟಾನ ಕ್ರಾಂತಿಯ ನಂತರ ನೀರಾನೆ ಪ್ರಾಂತ್ಯವನ್ನು ಬಿಟ್ಟು ಇಲ್ಲಿಗೆ ಬಂದು ಸೇರ್ಕೊಂಡಿರ್ತಾರೆ. ಈಗ ಮೆನೆಪ್ಟಾ ಇಲ್ಲಿದ್ದಾಗ್ಲೇನೆ ಆ ನುಟ್ಮೋಸ್ ಅಮಾತ್ಯನನ್ನ ನೋಡೋಕ್ಕೆ ಬಂದಿರ್ತಾನೆ. ಮೆನೆಪ್ಟಾನ ಕಡೆಗೆ ಮುಗುಳ್ನಗೆ ಬೀರಿ ಅಮಾತ್ಯ ಹೇಳ್ತಾನೆ, ನುಟ್ಮೋಸ್ ನಿಮಗೆ ಗೊತ್ತಿರ್ಬೇಕಲ್ವಾ ಅಂತ ಹೇಳಿದಾಗ ನಾಯಕ ಗೋಣು ಆಡಿಸ್ತಾನೆ. ಆಗ ಸೆನೆಬ್ ಕಡೆಗೆ ಆ ಅಮೆರೆಬ್ ತಿರುಗ್ತಾನೆ, ಹೇಳ್ತಾನೆ, ಸಂದರ್ಶನಕ್ಕೆ ನಾವೇನು ಬರಕ್ಕೆ ಹೇಳಿರ್ಲಿಲ್ವಲ್ಲ ಅವರನ್ನ, ಇವತ್ತು ಯಾಕೆ ಬಂದರು ಅಂತ ಕೇಳ್ತಾನೆ. ಇವನ ಮಾತಿಗೆ ಸೆನೆಬ್ಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ನಿನ್ನ ಏರ್ಪಾಟ ಇದೆಲ್ಲ, ಇನ್ನು ಮುಂದೆ ಹಾಗೆಲ್ಲ ಮಾಡಬಾರ್ದು, ನಾನು ಹೇಳಿದವ್ರು ಮಾತ್ರ ಇಲ್ಲಿ ನನ್ನ ಸಂದರ್ಶನಕ್ಕೆ ಬರಬೇಕು, ನಾನು ಅವನಿಗೆ ಹೇಳಿಲ್ಲ, ಈಗ ಅವನಿಗೆ ಹೊರಟು ಹೋಗೋಕೆ ಹೇಳು, ಕರೀದೆ ಇಲ್ಲಿಗೆ ಬರಬಾರ್ದು ಅಂತ ತಿಳಿಸು ಅಂತ ಹೇಳ್ತಾನೆ. ಲಿಪಿಕಾರನ ಮುಖ ಅವಮಾನದಿಂದ ಕೆಂಪಡಿರುತ್ತೆ. ಆತ ತಲೆ ತಗ್ಗಿಸಿ ಬಾಗಿಲ ಕಡೆಗೆ ನಡೀತಾನೆ. ಮತ್ತೆ ಅಮಾತ್ಯ ತನ್ನ ಸ್ವರದಲ್ಲಿ ಮೊದಲಿನ ಮೃದುತ್ವವನ್ನು ತಂದ್ಕೊಂಡು ಹೇಳ್ತಾನೆ, ನೋಡಿ ನನ್ನ ಹತ್ರ ಬಂದರೆ ಎಂಥ ಕೆಲಸ ಆದರೂ ಆಗತ್ತೆ ಅಂದ್ಬಿಟ್ಟು ಹಲವರು ತಿಳ್ಕೊಂಡಿದ್ದಾರೆ. ಒಂದು ಕ್ಷಣ ಎಚ್ಚರ ತಪ್ಪಿದ್ರೆ ಸಾಕು, ಬಿಗಿ ಅನ್ನೋದು ಸಡಲ ಆಗೋಗುತ್ತೆ, ಶಿಸ್ತು ಮಾಯ ಆಗತ್ತೆ ಅಂಥೇಳಿ ಹೇಳ್ತಾನೆ. ಅಂದರೆ ಯಾವುದೇ ಒಂದು ಪೂರ್ವ ನಿಯೋಜಿತ ಇಲ್ಲದೆ ಯಾರು ತನ್ನನ್ನು ಭೇಟಿ ಮಾಡೋಕ್ಕೆ ಬರಬಾರ್ದು ಅಂತ ತನ್ನ ಒಂದು ಸಿದ್ಧತೆಯನ್ನು ಅಥವಾ ಅಭಿಪ್ರಾಯವನ್ನು ಮೆನಪ್ಟಾಗೆ ತಿಳಿಸ್ತಾ ಇರ್ತಾನೆ. ಕೈ ಸನ್ನೆಯಿಂದಲೇ ನುಟ್ಮೋಸ್ಗೆ ಹೋಗೋಕ್ಕೆ ಹೇಳಿಬಿಟ್ಟು ಬೇರೆ ಮೂರು ಜನರನ್ನ ಒಳಕ್ಕೆ ಕಳಿಸೋಕ್ಕೆ ಸೇವಕರಿಗೆ ಸೂಚನೆಯನ್ನು ಕೊಟ್ಟು ಸೆನೆಬ್ ವೇದಿಕೆ ಕಡೆಗೆ ಮತ್ತೆ ಬರ್ತಾನೆ. ಯಾಕೆಂದರೆ ತನ್ನನ್ನು ಕುರಿತು ಮಾತುಕತೆಯನ್ನು ಬೆಳೆಯಗೊಡೋದು ಅವನಿಗೆ ಇಷ್ಟ ಇರೋದಿಲ್ಲ. ತಾನು ಬಂದರೆ ತನ್ನ ಮೇಲಿನ ಮಾತುಕತೆಗಳು ನಿಲ್ಲುತ್ತೆ, ತಾನಲ್ಲಿರಬೇಕು, ಜೊತೆಗೆ ಅವ್ರು ಇನ್ನೇನು ಮಾತಾಡ್ಕೊಳ್ತಾರೆ ಎಲ್ಲವನ್ನು ಕೇಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಆ ಲಿಪಿಕಾರ ಸೆನೆಬ್ ಅಂದ್ಕೊಂಡು ಮತ್ತೆ ಹಿಂದಿಗೆ ಹಿಂತಿರುಗಿ ಅಲ್ಲಿಗೆ ಬರ್ತಾನೆ.
ಈಗ ಅವನ ಜೊತೆಗೆ ಒಳಗಡೆ ಬಂದವರು ಒಬ್ಬ ಶಿಲ್ಪಿ, ಒಬ್ಬ ಚಿತ್ರಕಾರ ಮತ್ತು ಒಬ್ಬ ಅಕ್ಕಸಾಲಿಗ. ಶಿಲ್ಪಿಯ ಕೈಯಲ್ಲಿ ಪೈಪರಸ್ನ ನೀಳ ಸುರುಳಿ ಇರುತ್ತೆ. ಚಿತ್ರಕಾರ ಹಲವಾರು ಸುರುಳಿಗಳ ಕಟ್ಟನ್ನು ತಂದಿರ್ತಾನೆ. ಅಕ್ಕಸಾಲಿಗನ ಕೈಯಲ್ಲೂ ಕೂಡ ಕೆಲವು ಸುರುಳಿಗಳಿರುತ್ತೆ. ತಾವು ತಂದದ್ದೆಲ್ಲವನ್ನೂ ಅವರು ವೇದಿಕೆ ಮೇಲೆ ಇರಿಸ್ತಾರೆ. ಶಿಲ್ಪಿ ಹೇಳ್ತಾನೆ, ನೀವು ಸೂಚಿಸಿದ ತಿದ್ದುಪಡಿಗಳನ್ನೆಲ್ಲ ಸೇರಿಸಿ ಬೇರೆ ನಕಾಶೆಯನ್ನು ಸಿದ್ಧ ಮಾಡಿದ್ದೀನಿ. ಒಳ ನಕಾಶೆ ಹೊರ ನಕಾಶೆ ಎರಡೂ ಇದೆ ಅಂತೇಳಿ ಹೇಳ್ತಾನೆ. ಚಿತ್ರಕಾರ ಹೇಳ್ತಾನೆ, ಚಿತ್ರದ ಅಂತಿಮ ಮಾದರಿಗಳೆಲ್ಲನೂ ಇಲ್ಲಿದೆ, ನೀವು ಒಪ್ಪಿಗೆ ಕೊಟ್ಟ ನಂತರ ನಾವು ಕೆಲಸವನ್ನು ಪ್ರಾರಂಭಿಸ್ತೀವಿ ಅಂತ ಹೇಳ್ತಾನೆ. ಅಕ್ಕಸಾಲಿಗ ಹೇಳ್ತಾನೆ, ತೀರಾ ಹೊಸ ಬಗೆಯ ಆಭರಣಗಳ ಮಾದರಿ ಚಿತ್ರಗಳಿವು, ನಿಮಗೆ ಒಪ್ಪಿಗೆ ಆಗೋದಾದ್ರೆ ಬಂಗಾರ ಅಳೆದು ಕೊಟ್ಟರೆ ನೀವು, ನಾವು ಆಭರಣಗಳನ್ನು ಸಿದ್ಧ ಮಾಡ್ತೀವಿ ಅಂತೇಳಿ ಹೇಳ್ತಾನೆ. ಚಿತ್ರಕಾರ ಒಬ್ಬ ಯುವಕ, ಶಿಲ್ಪಿ ಮತ್ತು ಅಕ್ಕಸಾಲಿಗ ಇವರಿಬ್ಬರು ನಡುವಯಸ್ಸಿನ ಹತ್ತಿರದವರು. ಆ ಮೂರು ಜನನನ್ನು ನೋಡ್ಬಿಟ್ಟು ಅಮಾತ್ಯ ಹೇಳ್ತಾನೆ, ನೀವುಗಳು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಪರಮಶ್ರೇಷ್ಠರು. ನೀವು ಹೋದ ಸಲನೇ ನಾನು ಹೇಳಿದ ಹಾಗೇನೆ ನೀವು ನಡೆಸಿರೋ ಪೂರ್ವ ತಯಾರಿಯ ವಿಷಯದಲ್ಲಿ ಮಹಾಪ್ರಭುಗಳಿಗೆ ತುಂಬ ಸಂತೋಷ ಆಗಿದೆ. ಹೋರಸ್ ಸಮಾನರಾದ ಅಂದರೆ ದೈವ ಸಮಾನರಾದ ನಮ್ಮ ಪೆರೋನ ಗೋರಿ ಅಭೂತಪೂರ್ವವಾಗಿ ರಚನೆ ಆಗತ್ತೆ ಅನ್ನೋ ವಿಷಯದಲ್ಲಿ ನನಗೇನು ಸಂದೇಹನೇ ಇಲ್ಲ. ಈ ನಕಾಶೆ, ಮಾದರಿ ಚಿತ್ರ ಎಲ್ಲವನ್ನು ಪೆರೋರ ಚಿತ್ತಕ್ಕೆ ತರ್ತೀನಿ. ಅನುಮತಿ ಕೊಟ್ಟ ನಂತರ ನಿಮಗೆ ಮತ್ತೆ ಕರೆ ಕಳಿಸ್ತೀನಿ. ನಿಮಗೂ ಈಗ ನಿಮ್ಮ ಸಹಾಯಕರಿಗೂ ಮೂರು ತಿಂಗಳಿಗಾಗುವಷ್ಟು ಧಾನ್ಯ ತೈಲಗಳನ್ನು ಪೂರೈಕೆ ಮಾಡಬೇಕು ಅಂತ ಕಣಜದ ಅಧಿಕಾರಿಗೆ, ಉಗ್ರಾಣದ ಅಧಿಕಾರಿಗೆ ಆದೇಶವನ್ನು ಕೊಡ್ತೀನಿ, ನೀವು ಹೋಗಬಹುದು ಅಂಥೇಳಿ ಅಮಾತ್ಯ ಹೇಳ್ತಾನೆ. ಅಂದರೆ ಆಗ ಈಜಿಪ್ಟಲ್ಲಿ ಏನಿತ್ತು ಅಂದರೆ, ಒಬ್ಬ ದೊರೆ ಅಥವಾ ಪೆರೋ ಸಾಯಕ್ಕೆ ಮುಂಚೆನೆ ತನಗೆ ಏನ್ ಹೇಗೆ ಬೇಕೋ ಆ ಥರದ ಒಂದು ಪಿರಮಿಡನ್ನು ಕಟ್ಟಿಸ್ಕೊಳ್ಳೋಕ್ಕೆ ಅವರು ಉತ್ಸುಕರಾಗಿರ್ತಾರೆ. ಅಂದರೆ ರಾಜರು ಅಂತಂದಮೇಲೆ ಅದಕ್ಕೆ ತಕ್ಕ ಹಾಗೆ ವೈಭವಯುತವಾಗಿ ಕಟ್ಟಿಸ್ಕೋಬೇಕು, ಅದನ್ನು ವಿಧ ವಿಧವಾಗಿ ಅಲಂಕರಿಸಬೇಕು, ಚಿತ್ರಪಟಗಳನ್ನು ಅಲಂಕರಿಸಬೇಕು, ಅದರ ನಕಾಶೆ ಹೀಗೆ ಇರಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ಪೆರೋನೆ ನಿರ್ಧಾರ ಮಾಡ್ತಾ ಇರ್ತಾನೆ. ಅವನ ಆಶಯಕ್ಕೆ ತಕ್ಕ ಹಾಗೆ ಶಿಲ್ಪಿಗಳು, ಚಿತ್ರಕಾರರು ಅದನ್ನು ಸಿದ್ಧ ಮಾಡಿ ಕೊಡ್ತಿರ್ತಾರೆ. ಆ ನಂತರ ಪೆರೋ ಸತ್ತ ಮೇಲೆ ಅವನ ದೇಹವನ್ನು ಅಲ್ಲಿ ಇಡೋದು ಅಲ್ಲಿಯ ಅಂದರೆ ಈಜಿಪ್ಟಿನ ಸಂಪ್ರದಾಯ ಆಗಿರುತ್ತೆ. ನಿಮಗೂ ಗೊತ್ತಿರ್ಬೋದು, ಈಜಿಪ್ಟ್ ಅಂದ್ರೇ ಪಿರಮಿಡ್ ಅಂತ ಸಾಕಷ್ಟು ಹೆಸರುವಾಸಿ ಆಗಿರೋದು. ಮುಂದಕ್ಕೆ ಹೋಗೋಣ. ಆ ಮೂರು ಜನರು ಸಂತೃಪ್ತರಾಗಿ ನಮಸ್ತಾರೆ, ಹೊರಗಡೆಗೆ ಹೋಗ್ತಾರೆ. ಎಳೆಯ ಲಿಪಿಕಾರರು ಅಂದರೆ ಅಸಿಸ್ಟೆಂಟ್ಸ್ ಇರ್ತಾರಲ್ಲ, ಅವ್ರನ್ನ ನೋಡ್ಬಿಟ್ಟು ಅಮಾತ್ಯ ಹೇಳ್ತಾನೆ, ನೋಡಿ ಈ ಸುರುಳಿಗಳನ್ನೆಲ್ಲ ಜೋಪಾನವಾಗಿ ಪೆಟಾರಲ್ಲಿ ಇಟ್ಬಿಟ್ಟು ಕಳಿಸ್ಕೊಟ್ಬಿಡಿ. ಸೆನೆಬ್ ನೀನೇ ಹೋಗ್ಬಿಟ್ಟು ತಲುಪಿಸ್ಬಾ ಮಹಾಸನ್ನಿಧಿಗೆ, ಅಂದರೆ ಪೆರೋಗೆ ಇದನ್ನೆಲ್ಲ ಒಪ್ಪಿಸು. ಸಂದರ್ಶಕರು ಇನ್ಯಾರಾದರೂ ಇದ್ದಾರಾ ಅಂತ ಕೇಳಿದಾಗ ಸೆನೆಬ್ ಹೇಳ್ತಾನೆ, ಇನ್ಯಾರೂ ಇಲ್ಲ, ಆದರೆ ನಿಮಗೆ ಬಿಡುವಾದರೆ ತಮ್ಮನ್ನು ಕರಿಬೇಕು ಅಂತ ಅರ್ಚಕ ಇನೇನಿ ಹೇಳಿದ್ದಾರೆ ಅಂತ ಹೇಳ್ತಾನೆ. ಅರ್ಚಕ ಅಂದರೆ ಇಲ್ಲಿ ಪುರೋಹಿತ ಅಥವಾ ದೇವಾಲಯಗಳಲ್ಲಿ ಅದನ್ನು ಉಸ್ತುವಾರಿ ನೋಡ್ಕೊಳ್ಳೋರು. ನಮ್ಮಲ್ಲಿ ಅರ್ಚಕರು ಪುರೋಹಿತರು ಅಂತ ಇರ್ತಾರಲ್ಲ, ಆ ಥರದವರು. ಈ ಮಾತನ್ನು ಕೇಳಿ ಒಂದು ರೀತಿಯ ಅಸಹನೆಯ ತೆರೆ ಅಮಾತ್ಯನ ಮುಖದ ಮೇಲೆ ಮೂಡುತ್ತೆ. ಅವನು ಹೇಳ್ತಾನೆ, ಇವತ್ತು ನಂಗೆ ಬಿಡುವಿಲ್ಲ, ನಾಳೆ ಬರಲಿ ಅಂತೇಳ್ಬಿಟ್ಟು ನಿಷ್ಠುರನಾಗಿ ಹೇಳ್ತಾನೆ. ಮಹಾ ಅರ್ಚಕ ಹೇಪಾಟ್ ಅಂದರೆ ಇವಾಗ ಬಂದವನು ಮರಿ ಅರ್ಚಕ, ಅವನಿಗಿಂತ ಮೇಲ್ನವನು ಮಹಾ ಅರ್ಚಕ, ಅವನ ಹೆಸರು ಹೇಪಾಟ್ ಅಂತ. ಅವನ ಕೈ ಕೆಳಗಿನವನು ಇನೇನಿ, ಇವಾಗ ಬಂದಿರೋನು ಇನೇನಿ. ಇವನ ಕೆಲಸ ಏನು ಅಂದರೆ ರಾಜಧಾನಿಯಲ್ಲಿ ಏನು ನಡೀತು, ಏನಾಗ್ತಾ ಇದೆ, ಈಗ ನೀರಾನೆ ಪ್ರಾಂತ್ಯದ ನಾಯಕ ಬಂದಿದ್ದಾನೆ, ಅವನು ಮತ್ತು ಅಮಾತ್ಯರು ಏನು ಮಾತಾಡಿರಬಹುದು, ಇದನ್ನೆಲ್ಲವನ್ನು ತಿಳ್ಕೊಂಡು ಹೇಪಾಟ್ಗೆ ಅಂದರೆ ಮಹಾ ಅರ್ಚಕನಿಗೆ ತಿಳಿಸ್ಬೇಕು ಅನ್ನೋ ವಿಶ್ ಉದ್ದೇಶದಿಂದ ಅವನಲ್ಲಿಗೆ ಬಂದಿರ್ತಾನೆ. ಮಹಾ ಅರ್ಚಕ ಹೇಪಾಟ್ಗೆ ರಹಸ್ಯವಾಗಿ ಸುದ್ದಿ ಕಳಿಸೋದೇನೆ ಇನೇನಿ. ನೀರಾನೆ ಪ್ರಾಂತ್ಯದ ನಾಯಕನನ್ನ ರಾಜಧಾನಿಗೆ ಕರೆಸಿದ್ದಾರೆ ಅಂದ್ಬಿಟ್ಟು ಅವನ ಕುತೂಹಲ ಕೆರಳಿರುತ್ತೆ. ಇದರಲ್ಲಿ ಏನಾದರೂ ನಿಗೂಢವಾದದ್ದು ಇರಬಹುದಾ ಅಂತ ತಿಳಿಯುವ ತವಕ ಇರುತ್ತೆ. ಅದು ಇದು ಮಾತಾಡಿ ಕೆದಕಿ ತಿಳಿಬೇಕು ಅಂದ್ಬಿಟ್ಟು ಅಮಾತ್ಯನನ್ನ ಸಂದರ್ಶನ ಮಾಡಬೇಕು, ಅದು ಕೂಡ ಮೆನೆಪ್ಟ ಒಳಗಿರುವಾಗ್ಲೇನೆ ಅಂತ ಹೇಳ್ಬಿಟ್ಟು ಇನೇನಿ ಬಂದಿರ್ತಾನೆ. ಇನೇನಿ ಎಷ್ಟು ಚಾಣಾಕ್ಷ ಅನ್ನೋದು ಕೂಡ ಅಮೇರೆಬ್ಗೆ ಗೊತ್ತಿರುತ್ತೆ. ಹಾಗಾಗಿ ಅವನು ನನಗೆ ಇವಾಗ ಬಿಡುವಿಲ್ಲ, ನಾಳೆ ಬರಲಿ ಅಂತೇಳಿ ಹೇಳಿ ಕಳಿಸ್ತಾನೆ. ಇನ್ನು ಸುರುಳಿಗಳೆಲ್ಲ ಇಟ್ಟಂತಹ ಪೆಟಾರೆ ಸಿದ್ಧವಾಗಿರುತ್ತೆ. ಸೆನೆಬ್ ಇನ್ನು ನಿಂತೇ ಇರ್ತಾನೆ. ಪೆಟಾರೆ ಎತ್ಕೊಳ್ಳಿ, ನೀವೆಲ್ಲ ಹೋಗಿ ಅಂತ ಹೇಳ್ಬಿಟ್ಟು ಅಮಾತ್ಯ ಅವ್ರಿಗೆಲ್ಲ ಆರ್ಡರ್ ಮಾಡ್ತಾನೆ. ಅವರು ಹೊರಟು ಹೋದ್ಮೇಲೆ ಮೆನೆಪ್ಟ ಮತ್ತು ಇವನು ಇಬ್ಬರೇ ಉಳ್ಕೊಳ್ತಾರೆ. ಆಗ ಆಮೇಲೆ ಪೀಠದ ಮೇಲೆ ಮೈ ಸಡಿಲ ಮಾಡ್ಕೊಂಡು ಕೂತ್ಕೊಳ್ತಾನೆ. ತಲೆ ಬಾಗಿಲ ಕಡೆಗೆ ಒಂದ್ಸತಿ ನೋಡ್ತಾನೆ. ತಗ್ಗಿದ ಸ್ವರದಲ್ಲಿ ಹೇಳ್ತಾನೆ, ನೋಡಿ, ಐಗುಪ್ತದ್ದು ಧರ್ಮರಾಜ್ಯ, ಪೆರೋ ದೇವರ ಅವತಾರ, ಆನ್ ನಗರಿಯ ರಾ ಇರಲಿ ಅಥವಾ ಮೆಂಫಿಸ್ನ ಪಟ ಇರಲಿ, ವೆಸಿಯ ಅಮನ್ ಇರಲಿ, ಇವರೆಲ್ಲರಿಗೂ ಮೊದಲನೇ ಪೂಜೆ ಸಲ್ಲಿಸೋದು ಪೆರೋನಿಂದ ಅಂತ. ಅಂದರೆ ನಮ್ಮಲ್ಲಿ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಿರ್ತೀವಲ್ಲ, ಆ ಥರ ಇಲ್ಲಿ ರಾ, ಪಟ್ ಮತ್ತು ಅಮನ್ ಅಂತ ಅಂದರೆ ಬೇರೆ ಬೇರೆ ದೇವರ ಹೆಸರುಗಳಿವು. ಯಾವ ದೇವರುಗಳೇ ಆದರೂ ಕೂಡ ಮೊದಲು ಪೂಜೆ ಸಲ್ಲಿಸೋನು ಪೆರೋನೆ. ಮಹಾ ಅರ್ಚಕರ ಸ್ಥಾನ ಏನಿದ್ರು ಪೆರೋಗಿಂತ ಕೆಳಗಡೆಗೆ. ರಾಜ ಪೂಜೆ ಸಲ್ಲಿಸಿದ ಮೇಲೇನೆ ಅರ್ಚಕ ಅಂದರೆ ಮಹಾ ಅರ್ಚಕ ಪೂಜೆಯನ್ನು ಸಲ್ಲಿಸಬೇಕು.
ದೇಶದ ದೇವ ಮಂದಿರಗಳ ವ್ಯವಸ್ಥೆ ಅವರ ಹೊಣೆ ಆಗಿರುತ್ತೆ. ಅವ್ರ ಕೆಲಸ ಏನು? ಜನನ ಫಲದ ಲೇಖನ ಬರೆಯೋದು, ವಿವಾಹ ವಿಧಿಯನ್ನು ಮಾಡೋದು, ಯುದ್ಧದಲ್ಲಿ ವಿಜಯಕ್ಕೋಸ್ಕರ ವಿಶೇಷ ಪೂಜೆ ಮಾಡೋದು, ಸೆಡ್ ಉತ್ಸವ ಮಾಡೋದು, ಈ ಲೋಕದಲ್ಲಿ ಆಳ್ವಿಕೆ ಮುಗಿದಾಗ ಅಂದರೆ ಸತ್ತಾಗ ಪರಲೋಕಕ್ಕೆ ವಿದಾಯ ನುಡಿ ಹೇಳೋದು, ಇವೆಲ್ಲ ಅವರಿಂದ ಆಗಬೇಕಾಗಿರೋ ಧಾರ್ಮಿಕ ಕಾರ್ಯಗಳು. ದಿನನಿತ್ಯದ ಆಡಳಿತದಲ್ಲಿ ಅವ್ರ ಕೈ ಹಾಕಬಾರ್ದು, ಅವ್ರು ಹಾಕಬೇಕು ಅಂತ ನಾವು ಯಾರೂ ನಿರೀಕ್ಷೆ ಮಾಡೋದಿಲ್ಲ. ಇಂತಹ ಹಸ್ತಕ್ಷೇಪ ಧರ್ಮಸಮ್ಮತವಲ್ಲ, ಹಾಗಾಗಿ ಅವರು ಇಲ್ಲಿಗೆ ಬರೋದು ಬೇಡ ಅಂದೆ ಅಂಥೇಳಿ ಹೇಳ್ತಾನೆ. ತಾನು ಇಷ್ಟೊತ್ತು ಹೇಳಿದ್ದು ಮೆನಪ್ಟ ಮನಸ್ಸಲ್ಲಿ ಎಷ್ಟರ ಮಟ್ಟಿಗೆ ಇಳೀತು ಅಂತ ಸೂಕ್ಷ್ಮವಾಗಿ ಅವನನ್ನೇ ನೋಡ್ತಾ ಅಮೆರೆಬ್ ಮಾತಾಡಿರ್ತಾನೆ. ಆಗ ನಾಯಕ ಹೇಳ್ತಾನೆ, ನಮ್ಮೂರು ದೇವಮಂದಿರದ ಅರ್ಚಕ ಅಪ್ಪಟ್ಟಿದ್ದಾರಲ್ಲ, ತಮ್ಮ ಕೆಲಸ ಎಷ್ಟೋ ಅಷ್ಟು ಮಾಡ್ಕೊಂಡು ಹೋಗ್ತಾರೆ, ಮಂದಿರದ ಖರ್ಚು ವೆಚ್ಚ ಎಲ್ಲವನ್ನು ನಾವು ನೋಡ್ಕೊತೀವಿ ಅಂತ ಹೇಳ್ತಾನೆ. ಇಷ್ಟು ಸುಲಭವಾಗಿ ದೇಶದ ವ್ಯಾಪ್ತಿಯಲ್ಲೂ ಈ ಸಮಸ್ಯೆಯನ್ನ ಬಗೆಹರಿಸೋದು ಸಾಧ್ಯ ಇದ್ರೆ ಅಂತ ಹೇಳ್ಬಿಟ್ಟು ಅಮೆರಬ್ ಅನ್ಕೊಳ್ತಾನೆ. ಜೊತೆಗೆ ತನ್ನ ಕಾಲ್ಗೆನೆ ಮುಳ್ಳು ನೆಟ್ಕೊಂಡ ಹಾಗೆ ಅವನಿಗೆ ಅನುಭವ ಆಗುತ್ತೆ. ಅಂದರೆ ಯಾರ ಪಾದಕ್ಕಾದ್ರೂ ನೆಡಬೇಕಾಗಿದ್ದ ಮುಳ್ಳು ತನಗೆ ನೆಟ್ಕೊಂತು ಅಂತ ತನ್ನನ್ನು ತಾನೇ ಮನಸ್ಸಿನಲ್ಲಿ ಸಂತೈಸ್ಕೊಳ್ತಾನೆ. ಅಂದರೆ ನಾವು ನಮ್ಮಲ್ಲಿ ಅಪೆಟ್ನ ಅಂದರೆ ಅರ್ಚಕರನ್ನ ಎಷ್ಟು ಕೆಲಸನೋ ಅಷ್ಟು ನೋಡ್ಕೊಳಕ್ ಬಿಟ್ಟಿದ್ದೀವಿ, ನಿಮ್ಮ ಹಾಗೆ ಪ್ರತಿ ಒಂದು ವಿಷಯದಲ್ಲೂ ಅವರು ತಲೆ ಹಾಕೋಕ್ಕೆ ನಾವು ಬಿಟ್ಟಿಲ್ಲ ಅನ್ನೋದನ್ನ ಮೆನೆಪ್ಟ್ ಸೂಕ್ಷ್ಮವಾಗಿ ಹೇಳ್ತಾನೆ. ಮುಂದುವರೆದು ಆತ ಹೇಳ್ತಾನೆ, ಅಂದರೆ ಅಮೆರಬ್ಬ ಹೇಳ್ತಾನೆ, ನೀವೇ ನೋಡಿದ್ರಲ್ಲ, ಶಿಲ್ಪಿ, ಚಿತ್ರಕಾರ, ಅಕ್ಸಾಲಿಗ ಒಂದು ಪಿರಮಿಡನ್ನ ನಿರ್ಮಿಸಬೇಕು ಅಂದರೆ ಸಾವಿರಾರು ಜನ ಬೇಕಾಗತ್ತೆ, ವರ್ಷಗಟ್ಟಲೆ ಕಲ್ಲುಗಳ ಜೊತೆ ಸೆಣಸಾಡಬೇಕು, ಅದು ಗೋರಿ ನೆಲದಲ್ಲಿ. ಇಲ್ಲಿ ಅರಮನೆಯ ಕರ್ಮಾಗಾರಗಳಲ್ಲಿ ನೂರಾರು ಕುಶಲಕರ್ಮಿಗಳು ಗೋರಿ ಒಳಗಡೆ ಇರೋ ಅಲಂಕರಣ ಸಾಮಗ್ರಿಗಳನ್ನು ಸಿದ್ಧ ಮಾಡಬೇಕು. ಕೊನೆ ಹಂತದಲ್ಲಿ ಗೋರಿ ಒಳಗೂ ಕೂಡ ಇವರು ಕೆಲಸ ಮಾಡಬೇಕು. ಇಷ್ಟು ಕೆಲಸ ಆಗೋ ಅಷ್ಟೊತ್ತಿಗೆ ನಮ್ಮ ಕಣಜ, ಉಗ್ರಾಣ, ಬೊಕ್ಕಸ ಎಲ್ಲ ಖಾಲಿ ಆಗ್ಬಿಡುತ್ತೆ. ಅದು ಬರಿದಾದರೆ ಆಪತ್ತು ಆಗದ ಹಾಗೆ ನಾವು ನೋಡ್ಕೋಬೇಕು. ಈ ಕಾರ್ಯದಲ್ಲಿ ದೇವಮಂದಿರಗಳಿಂದ ನಾವು ನೆರವನ್ನ ನಿರೀಕ್ಷೆ ಮಾಡೋದು ತಪ್ಪಾ ಅಂತ ಕೇಳಿದಾಗ ಮೆನಪ್ಟಾಗೆ ಗೊತ್ತಾಗತ್ತೆ, ದೇಶವ್ಯಾಪಿಯ ಚೌಕಾಮಣಿಯಲ್ಲಿ ತಾನೊಂದು ಕಾಯಿ, ತಾನು ಅಂದರೆ ತನ್ನ ಪ್ರಾಂತ್ಯ. ಅಂದರೆ ಇಂತಹ ಮಹಾನ್ ಕಾರ್ಯ ಅಂದರೆ ಪಿರಮಿಡ್ನ ಕಾರ್ಯಗಳು ನೆರವೇರಬೇಕಾದ್ರೆ ಸಾಕಷ್ಟು ಹಣ ಎಲ್ಲ ಖಾಲಿಯಾಗತ್ತೆ. ಹಾಗಾಗೇನೆ ನಾವು ಜನರಿಂದ ತೆರಿಗೆಯ ರೂಪದಲ್ಲಿ ವಸ್ತುಗಳನ್ನು ಅಥವಾ ಧಾನ್ಯಗಳನ್ನು ವಸೂಲು ಮಾಡ್ತೀವಿ, ಇದು ತಪ್ಪಾ ಅಂಥೇಳಿ ಅಮೆರಬ್ ಕೇಳಿರ್ತಾನೆ. ಅಂದರೆ ನೀರಾನೆ ಪ್ರಾಂತ್ಯದಲ್ಲಿ ತಾವು ತಮಗೆ ವಿಧಿಸಿರ್ತಕ್ಕಂತಹ ಒಂದು ಕಂದಾಯ ಹೆಚ್ಚು, ಏಕೆಂದರೆ ಇಲ್ಲಿ ಮಳೆ ಸಾಕಷ್ಟು ಬಂದಿಲ್ಲ, ಪ್ರವಾಹ ಸಾಕಷ್ಟು ಬಂದಿಲ್ಲ, ಹಾಗಾಗಿ ನಾವು ಕಂದಾಯವನ್ನು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಮೆನೆಪ್ಟ ಬಂಡೆದ್ದಿರ್ತಾನೆ. ಹಾಗಾಗೇನೆ ಅಮಿರಬ್ಬು ಅವನು ಮಾಡಿದ್ದು ಸರಿಯಾದ ಕೆಲಸ ಅಲ್ಲ ಅಂತ ಸೂಕ್ಷ್ಮವಾಗಿ ತಿಳಿಸೋಕ್ಕೆ ಈ ಮಾತನ್ನ ಆಡ್ತಾನೆ. ಇದು ಮೆನೆಪ್ಟಾಗೂ ಗೊತ್ತಾಗೋಗ್ಬಿಡುತ್ತೆ. ದೇಶವ್ಯಾಪ್ತಿಯ ಚೌಕಮಣೆಯಲ್ಲಿ ತಾನೊಂದು ಕಾಯಿ ಇದ್ದಂಗೆ, ತಾನು ಅಂದರೆ ತನ್ನ ಪ್ರಾಂತ್ಯ ಅಂತ ಹೇಳ್ಬಿಟ್ಟು. ಆಗ ಅವನು ಹೇಳ್ತಾನೆ, ಮಹಾ ಅರ್ಚಕರ ವಶದಲ್ಲಿ ತುಂಬ ಸಂಪತ್ತಿದೆ ಅಂತ ಹೇಳೋದನ್ನ ನಾನು ಕೇಳಿದ್ದೀನಿ ಅಂತ ಹೇಳಿದಾಗ ಅಮೆರಬ್ ಹೇಳ್ತಾನೆ, ಎಲ್ಲ ವದಂತಿಗಳಿಗೂ ಸುಳ್ಳಲ್ಲ, ಆಡಳಿತಗಾರರು ಇದನ್ನೆಲ್ಲ ನೆನಪಿಟ್ಕೊಂಡ್ಲೇಬೇಕು. ನೀವು ಕೇಳಿರೋದು ಆ ಥರದ ಒಂದು ಕಿಂವದಂತಿ, ಅಂದರೆ ಸುಳ್ಳು ವದಂತಿ. ದೂರದ ದೋಣಿ ಕಣ್ಣಿಗೆ ಚಿಕ್ಕೆ ಥರ ಕಾಣುತ್ತೆ, ಹತ್ರ ಬಂದಾಗ್ಲೇ ಅದರ ಗಾತ್ರ ಗೊತ್ತಾಗೋದು ಅಂತ ಹೇಳಿದಾಗ ಇರಬಹುದು, ಆದರೆ ಶಿಲೆಯ ಭಾರ ಶಿಲೆಗೆ, ಮರಳಿನ ಭಾರ ಮರಳಿಗೆ ಅಂತ ಮೆನೆಪ್ಟ ಹೇಳ್ತಾನೆ. ಅಂದರೆ ನಾವು ನಮ್ಮ ಕೈಲಾದಷ್ಟು ಮಾತ್ರ ಕಂದಾಯ ಕೊಡೋಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಇದನ್ನು ಸೂಕ್ಷ್ಮವಾಗಿ ಮೆನೆಪ್ಟ ಹೇಳ್ತಾನೆ. ಆಗ ಅಮಿರಬ್ಬು ನಗ್ತಾನೆ, ಶಿಲೆಯ ಭಾರ ಶಿಲೆಗೆ, ಮರಳಿನ ಭಾರ ಮರಳಿಗೆ. ಮೆನೆಪ್ಟ ಎಷ್ಟು ಚೆನ್ನಾಗಿ ಹೇಳ್ದಿಯಲ್ಲ, ಇದನ್ನು ಬರೆದಿಡಬೇಕು ಅಂತ ಹೇಳ್ತಾನೆ. ಹಾಗೆ ಹೇಳಿ ಆ ಮಾತುಕತೆಗಳಿಗೆಲ್ಲ ತೆರೆ ಎಳೆದವನಂಗೆ ಅಂಗೈ ಆಡಿಸ್ತಾನೆ. ಅಮಿರಬ್ ಚಪ್ಪಾಳೆ ತಟ್ತಾನೆ. ಓಡಿ ಬಂದು ಸೇವಕನ ಜೊತೆಗೆ ನಾನು ಅರಮನೆಗೆ ಹೋಗ್ತಿದ್ದೀನಿ, ಪಲ್ಲಕ್ಕಿನಲ್ಲಿ ಕಳಿಸು ಅಂತೇಳಿ ಹೇಳ್ತಾನೆ. ಅಲ್ಲಿವರೆಗೂ ಸುಮ್ಮನೆ ನಿಂತಿದ್ದ ಅಂಗರಕ್ಷಕ ಅಮಾತ್ಯನ ಲಾಂಛನ ಕೋಲನ್ನು ತಂದು ಕೊಡ್ತಾನೆ. ಅಮಾತ್ಯ ಎದ್ದ ತಕ್ಷಣ ಭಟ್ಟನು ಮುಂದಾಗ್ತಾನೆ, ಮೆನೆಪ್ಟನು ಹೇಳ್ತಾನೆ. ಅಷ್ಟೊತ್ತಿಗೆ ಸೆನೆಬ್ ಓಡಿ ಬರ್ತಾನೆ. ನಾಯಕರನ್ನ ಅತಿಥಿ ಗೃಹಕ್ಕೆ ತಲುಪಿಸ್ಬಾ ಅಂತ ಹೇಳ್ಬಿಟ್ಟು ಮೆನಪ್ಟ ಕಡೆಗೆ ತಿರುಗ್ಬಿಟ್ಟು, ಮಹಾಪ್ರಭುಗಳು ನಾಳೆ ನಿಮ್ಮನ್ನು ಕರೀತಾರೆ ಅಂತೇಳಿ ಹೇಳ್ತಾನೆ. ಆಗ್ಲಿ, ಕಾದಿರ್ತೀನಿ ಅಂತ ಮೆನಪ್ಟ ಹೇಳ್ತಾನೆ. ಎಳೆಯ ಲಿಪಿಕಾರರು ಮುಂದೆ ನಡೀತಾರೆ. ಅಮಾತ್ಯನು ಹೆಜ್ಜೆ ಇರಿಸ್ತಾನೆ. ಅಂಗರಕ್ಷಕ ಅವನನ್ನು ಹಿಂಬಾಲಿಸ್ತಾನೆ. ಇನ್ನು ಸೆನೆಬ್ಬು ಮೆನಪ್ಟ ಇವರಿಬ್ಬರೇ ಹೊರಡ್ತಾ, ಇಬ್ಬರೇ ಬಂದ್ವಿ, ಈಗ ಇಬ್ಬರೇ ಹೋಗ್ತಾ ಇದ್ದೀವಲ್ವಾ ಅಂತ ಹೇಳ್ತಾನೆ. ನಾಳೆ ಮಹಾಪ್ರಭುಗಳನ್ನ ಕಾಣ್ತಿರಲ್ವಾ ಅಂತನೂ ಕೇಳ್ತಾನೆ. ಅಂದರೆ ಮಹಾಪ್ರಭು ನಾಳೆ ಕರೀತಾರೆ ಅಂತ ಅಮಾತ್ಯರು ಹೇಳಿರೋದು ನಿಮಗೆ ಕೇಳಿಸ್ಬಿಡು ಕೇಳಿಸಿದೆ ಅಲ್ವಾ ಅಂತ ಮೆನಪ್ಟನು ನಗುತ್ತಾನೆ. ಯಾರು ಮಿತ್ರರು, ಯಾರಲ್ಲ, ಯಾರ ಜೊತೆ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಇದೆಲ್ಲ ಗೊಂದಲಗಳಲ್ಲಿ ಮೆನಪ್ಟ ಮುಳುಗಿ ಹೋಗಿರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.